Asli Kahani Kannada ಚಾನೆಲ್ಗೆ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಏಳುಮಲೆ ಸಿನಿಮಾ ಸೆಪ್ಟೆಂಬರ್ 5 ರಂದು ಬಿಡುಗಡೆಯಾಗಿದ್ದು 2ನೇ ವಾರದತ್ತ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ.
ಶ್ರೀ ಸ್ಟಾರ್ ಗೋಲ್ಡ್, ಇದು ನಿಮ್ಮ company.
Sri Star Gold, it's your company.
ಏಳುಮಲೆ ಹೆಸರೇ ಒಂದು ರಹಸ್ಯವನ್ನು ಹೊತ್ತಂತಿದೆ. ರಾಣಾ ಎಂಬ ಕ್ಯಾಬ್ ಚಾಲಕ, ರೇವತಿ ಎಂಬ ಶ್ರೀಮಂತ ಮನೆತನದ ಹುಡುಗಿ, ಇವರಿಬ್ಬರ ಪ್ರೇಮವೇ ಈ ಕಥೆಯ ಹೃದಯ ಭಾಗವಾಗಿದೆ. ಆದರೆ ಈ ಪ್ರೇಮ ಸರಳವಲ್ಲ. ಗಡಿಭಾಗದ ಅಪಾಯಗಳು, ಕಳ್ಳ ಸಾಗಾಣಿಕೆದಾರರ ಬೆದರಿಕೆ, ಕುಟುಂಬದ ವಿರುದ್ಧ ಎಲ್ಲರ ಮಧ್ಯದಲ್ಲಿ ಇವರ ಸಂಬಂಧ ಹೇಗೆ ಸಾಗುತ್ತದೆ ಎಂಬುದು ಸಿನಿಮಾದ ಮೂಲ ಕಥೆಯಾಗಿದೆ. ಮೊದಲ ಭಾಗದಲ್ಲಿ ನವಿರಾದ ಪ್ರೇಮ, ಹಾಸ್ಯ, ಮಮತೆ. ಆದರೆ ಎರಡನೇ ಭಾಗ ಶುರುವಾದ ಮೇಲೆ ಕತೆ ಸಂಪೂರ್ಣವಾಗಿ ಬದಲಾಗುತ್ತದೆ. ತೀವ್ರವಾದ ಸಸ್ಪೆನ್ಸ್, ಆಕ್ಷನ್, ಅಚ್ಚರಿಯ ತಿರುವುಗಳನ್ನು ಪಡೆಯುತ್ತದೆ. ರಾಣಾ ಮತ್ತು ಪ್ರಿಯಾಂಕಾ ಆಚಾರ್ ಜೋಡಿ ನೈಸರ್ಗಿಕವಾಗಿ ನಟಿಸಿದ್ದಾರೆ. ಕಿಶೋರ್, ನಾಗಾಭರಣ್, ಜಗಪತಿ ಬಾಬು ತಮ್ಮ ಪಾತ್ರಗಳಲ್ಲಿ ಘನತೆಯನ್ನು ತಂದಿದ್ದಾರೆ. ಡಿ ಇಮ್ಮನ್ ಅವರ ಸಂಗೀತ ಮನಸ್ಸಿಗೆ ತಟ್ಟುತ್ತದೆ. ಅದ್ವೈತ್ ಗುರುಮೂರ್ತಿರವರ ಕ್ಯಾಮ್ರಾ ಕಾಡಿನ ಹಾದಿಗಳಲ್ಲಿ, ಕತ್ತಲಿನ ಬೆಳಕಿನಲ್ಲಿ ಕಥೆಯನ್ನು ದೃಶ್ಯಮಯವಾಗಿ ಜೀವಂತಗೊಳಿಸುತ್ತದೆ. ಒಟ್ಟಾರೆ ಏಳುಮಲೆ ಒಂದು ವಿಭಿನ್ನ ಪ್ರಯತ್ನವಾಗಿದೆ. ಪ್ರೇಮದ ಸಿಹಿ, ಜೀವನದ ಕಹಿ ಮತ್ತು ಸಸ್ಪೆನ್ಸ್ನ ರೋಚಕತೆಯನ್ನು ಹೊಂದಿದೆ. ಇದು ನಿಮ್ಮನ್ನು 2 ಗಂಟೆಗಳ ಕಾಲ ಸಂಪೂರ್ಣವಾಗಿ ಹಿಡಿದಿಟ್ಟುಕೊಳ್ಳುವ ಸಿನಿಮಾ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಅದುವಿದಲ್ಲಿ best place Shri Star Gold Company. ಹೇಗೆ ಒಡವೆಗಳನ್ನು ಹೊರಸಿ ನೋಡುವುದು, ಪ್ಯೂರಿಟಿ ಕಮ್ಮಿ ಅಂತ ರೇಟ್ ಕಮ್ಮಿ ಮಾಡೋದು ಇಲ್ಲಿಲ್ಲ. ಜರ್ಮನ್ ಟೆಕ್ನಾಲಜಿ ಪ್ಯೂರಿಟಿ ಚೆಕ್. ಆಭರಣದಲ್ಲಿ ಜೆಮ್ ಸ್ಟೋನ್ ಸಹ best value, best price challenge. ನಿಮ್ಮ ಆಭರಣಗಳಿಗೆ ಮಾರ್ಕೆಟ್ನಲ್ಲಿ ಬೆಸ್ಟ್ ಪ್ರೈಸ್ ನಾವು ಕೊಡ್ತೀವಿ. ಬೇರೆ ఎవರ ತರ ಪ್ರಾಸೆಸಿಂಗ್ ಫೀ ವಿಮಾರಿಸುವ ಕೆಲಸ ಇಲ್ಲಿಲ್ಲ. ಯಾಕಂದ್ರೆ ನಿಮ್ಮ ಹಣ zero processing fee, best online rate. ಈಗೂ ಹೇಳಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ತಾನೇ ಸೂಪರ್ ಸ್ಟಾರ್. ಸ್ಮಾರ್ಟ್ ಆಗಿ ಯೋಚನೆ ಮಾಡಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ. Call 6366333444.